ಎಲ್ರಿಗೂ ನಮಸ್ಕಾರ. GASS ACCIDITY, loss of appetites ಇದ್ದಾಗ, ಕಾನ್ಸ್ಟಿಪೇಷನ್ಸ್ ಇದ್ದಾಗ ಕಡಿಮೆ ಮಾಡುವ ಸಲುವಾಗಿ ಗ್ಯಾಸ್ ಆಗಿರ್ಬೋದು, ಅಸಿಡಿಟಿ ಆಗಿರ್ಬೋದು, ಅಥವಾ ಲಾಸ್ ಆಫ್ ಅಪಟೈಟಿಸ್ ಇದ್ದಿರ್ಬೋದು, ಅಥವಾ ನಮಗೆ ಕಾನ್ಸ್ಟಿಪೇಷನ್ಸ್ ಇದ್ದಾಗ ನಾವು ಕಡಿಮೆ ಮಾಡುವ ಸಲುವಾಗಿ ನಾವು ಅಜ್ವೈನ್ 50 ಗ್ರಾಮ್, ಅಜ್ವೈನ್ 50 ಗ್ರಾಮ್ ಅನ್ನು ತಗೊಂಡು ಮತ್ತು ಜೀರಾ 50 ಗ್ರಾಮ್, ಜೀರಾ 50 ಗ್ರಾಮ್ ಅನ್ನು ತಗೊಂಡು ಮತ್ತು ಮೆಂತಿ ಬೀಜಗಳು 50 ಗ್ರಾಮ್ ಅನ್ನು ತಗೊಂಡು, ಮೆಂತಿ ಬೀಜಗಳು 50 ಗ್ರಾಮ್ ಅನ್ನು ತಗೊಂಡು ಮತ್ತು ಸೋಫ್ 50 ಗ್ರಾಮ್ ಅನ್ನು ತಗೊಂಡು, ಸೋಫ್ 50 ಗ್ರಾಮ್ ಅನ್ನು ತಗೊಂಡು ನಾವು ಹೆಂಚಿನ ಮೇಲೆ ಇವು ನಾಲ್ಕನ್ನು ಕೂಡ ಸ್ಲೋ ಫ್ಲೇಮ್ ಚೆನ್ನಾಗಿ ಹುರ್ಕೊಳ್ಳಿ. ಹೆಂಚಿನ ಮೇಲೆ, ಕಬ್ಬಿಣದ ಹೆಂಚಿನ ಮೇಲೆ ಇವು ನಾಲ್ಕನ್ನು ಕೂಡ ಚೆನ್ನಾಗಿ ಬ್ರೌನ್ ಆಗೋಕೆ ಚೆನ್ನಾಗಿ ಹುರ್ಕೊಳ್ಳಿ. ಚೆನ್ನಾಗಿ ಹುರ್ಕೊಂಡ ನಂತರ ನೀವು ಒಂದು ಬೌಲ್ನಲ್ಲಿ ತೆಗೆದಿಟ್ಕೊಳ್ಳಿ. ಚೆನ್ನಾಗಿ ಹುರ್ಕೊಂಡು ಬ್ರೌನ್ ಆಗುವಾಗೆ ನೀವು ಹುರ್ಕೊಂಡ ನಂತರ ಒಂದು ಬೌಲ್ ಹಾಕಿ ತೆಗೆದಿಟ್ಕೊಳ್ಳಿ. ನಂತರ ಹೆಂಚಿನ ಮೇಲೆ 5 ಗ್ರಾಮ್ ಹಿಂಗ್, 5 ಗ್ರಾಮ್ ಹಿಂಗನ್ನು ಹಾಕಿ ಮತ್ತು 10 ಗ್ರಾಮ್ ಬ್ಲ್ಯಾಕ್ ಸಾಲ್ಟ್ ಅನ್ನು ಹಾಕಿ, 10 ಗ್ರಾಮ್ ಬ್ಲ್ಯಾಕ್ ಸಾಲ್ಟ್ ಅನ್ನು ಹಾಕಿ ಸ್ವಲ್ಪ ಹುರ್ಕೊಳ್ಳಿ. ಚೆನ್ನಾಗಿ ಹುರ್ಕೊಂಡ ನಂತರ ನಾವು ಇದಕ್ಕೆ ಮೊದಲು ಹೇಳಿದಂತ ಅಜ್ವಾನ್, ಮೆಂತಿ ಬೀಜಗಳು ಏನಿದೆಲ್ಲ ಸೋಪ್ ಇಲ್ಲ, ಅದರಲ್ಲಿ ಈ ನೀವು ಹಿಂಗು ಮತ್ತು ಬ್ಲ್ಯಾಕ್ ಸಾಲ್ಟ್ ಅನ್ನು ಅದ್ರ ಹಾಕಿ, ಹಾಕಿದ ನಂತರ ಚೆನ್ನಾಗಿ ಮಿಶ್ರಣ ಮಾಡಿ, ಮಿಶ್ರಣ ಮಾಡಿದ ನಂತರ ಗ್ರೈಂಡ್ ಮಾಡ್ಕೊಳ್ಳಿ. ಮಿಶ್ರಣ ಮಾಡಿದ ನಂತರ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಿದ ನಂತರ ನೀವು ಒಂದು ಕಂಟೈನರ್ ಹಾಕಿಟ್ಕೊಳ್ಳಿ. ಹಾಕಿಟ್ಕೊಂಡ ನಂತರ ನೀವು ಡೈಲಿ ಅರ್ಧ ಚಮಚ ಈ ಪೌಡರ್ನ ಸೇವಿಸಿ. ಡೈಲಿ ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ ಊಟಕ್ಕಿಂತ ಮುಂಚೆ ಅರ್ಧ ಚಮಚ ಈ ಪೌಡರ್ನ ಸೇವಿಸಿ. ನಂತರ ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ ಸೇವಿಸೋದರಿಂದ ನೀವು ಅರ್ಧ ಚಮಚ ಈ ಪೌಡರ್ನ ಸೇವಿಸಿ ನಂತರ ಒಂದು ಗ್ಲಾಸ್ ಲುಕ್ವಾರ್ಮ್ ವಾಟರ್ ಸೇವಿಸೋದ್ರಿಂದ ಡೈಲಿ ಮುಂಜಾನೆ ಹಾಗೂ ಮಧ್ಯಾಹ್ನ ಹಾಗೂ ಸಾಯಂಕಾಲ ನೀವು ಸೇವಿಸೋದ್ರಿಂದ ಇದೇ ರೀತಿ ನೀವು ಕೆಲವು ದಿನ ಮಾಡುತ್ತಾ ಬಂದಲ್ಲಿ 10ರಿಂದ 15 ದಿವಸ ಮಾಡುತ್ತಾ ಬಂದಲ್ಲಿ ನಿಮಗೆ ಗ್ಯಾಸ್ ಆಗಿರ್ಬೋದು, ಅಸಿಡಿಟಿ ಆಗಿರ್ಬೋದು, ಅಥವಾ ಕಾನ್ಸ್ಟಿಪೇಷನ್ಸ್ ಆಗಿರ್ಬೋದು, ಅಥವಾ ಮಲಬದ್ಧತೆ ಸಮಸ್ಯೆ ಇರ್ಬೋದು, ಅಥವಾ ನಿಮಗೆ ಲಾಸ್ ಆಫ್ ಅಪಟೈಟಿಸ್ ಇರ್ಬೋದು, ಅಂದ್ರೆ ನಿಮಗೆ ಹಸಿವಿನ ಆಗ್ತಿಲ್ಲ ಅಂತ ಅಂದಾಗ ಅಂತ ಸಂದರ್ಭದಲ್ಲಿ ಯಾವುದೇ ರೀತಿಯಿಂದ ಸ್ಮಾಲ್ ಇಂಟೆಸ್ಟೈನ್ ಹಾಗೂ ಲಾರ್ಜ್ ಇಂಟೆಸ್ಟೈನ್, ಸಣ್ಣ ಕರಳು ದೊಡ್ಡ ಕರಳಿನ ಯಾವುದೇ ರೀತಿ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣವಾಗಿ ಕ್ಲೀನ್ ಆಗುತ್ತೆ. ನಿಮಗೆ ಹೊಟ್ಟೆ ಸಂಪೂರ್ಣ ನಿಮ್ಮ ಈ ಸಮಸ್ಯೆಯಿಂದ ಹೊರಗೆ ಬರ್ತೀರಾ ಹಾಗೂ ಗ್ಯಾಸ್ ಸಂಪೂರ್ಣ ಹೊರಟು ಹೋಗುತ್ತೆ ಹಾಗೂ ಅಸಿಡಿಟಿ ಹೊರಟು ಹೋಗುತ್ತೆ ಹಾಗೂ ಎದೆ ಉರಿತ ಸಂಪೂರ್ಣ ಕಡಿಮೆ ಆಗುತ್ತೆ ಮತ್ತು ನಿಮಗೆ ಕಾನ್ಸ್ಟಿಪೇಷನ್ ಸಮಸ್ಯೆ ಕಡಿಮೆ ಆಗುತ್ತೆ, ನಿಮಗೆ ಬ್ಲೋಟಿಂಗ್ ಸಮಸ್ಯೆ ಕಡಿಮೆ ಆಗುತ್ತೆ. ಯಾವುದೇ ರೀತಿಯಿಂದ ಗ್ಯಾಸ್, ಅಸಿಡಿಟಿ, ಮಲಬದ್ಧತೆ ಹಾಗೂ ಹಸಿವೆ ಆಗಲ್ಲ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ಹಾಗಾಗಿ ಇದಕ್ಕಿಂತ ಹೇಳಿದಂತ ಮೊದಲು ಹೇಳಿದಂತ ಮೆಥಡ್ ಅನ್ನು ನೀವು ಮಾಡ್ತಾ ಬಂದಲ್ಲಿ, ನೀವು ಇದೇ ರೀತಿ ಕೆಲವು ದಿನ ಮಾಡ್ತಾ ಬಂದಲ್ಲಿ ಯಾವುದೇ ರೀತಿಯಿಂದ ಗ್ಯಾಸ್, ಅಸಿಡಿಟಿ, ಹೊಟ್ಟೆ ಕರಳಿನ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ಗ್ಯಾಸ್ ಕಡಿಮೆ ಆಗತ್ತೆ, ಅಸಿಡಿಟಿ ಕಡಿಮೆ ಆಗತ್ತೆ ಹಾಗೂ ಹಸಿವೆ ಚೆನ್ನಾಗಾಗತ್ತೆ ಮತ್ತು ಮಲಬದ್ಧತೆ ಸಂಪೂರ್ಣ ಕ್ಲೀನ್ ಆಗತ್ತೆ. ನಿಮಗೆ ಕಾನ್ಸ್ಟಿಪೇಷನ್ಸ್ ಏನೇ ಇದ್ರೂ ಕೂಡ ಸಂಪೂರ್ಣ ಕ್ಲೀನ್ ಆಗತ್ತೆ. ನಿಮಗೆ ಹಸಿವೆ ಚೆನ್ನಾಗಾಗತ್ತೆ, ಊಟ ಮಾಡಿ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ, ನಿಮ್ಮ ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ ಮತ್ತು ಏನೇ ಊಟ ಮಾಡೋದು ಕೂಡ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ. ನೀವು ಹೆಲ್ದಿ ಆಗಿರ್ತೀರ ಮತ್ತು ಯಾವುದೇ ರೀತಿಯಿಂದ ಗ್ಯಾಸ್ ಸ್ವಲ್ಪ ಊಟ ಮಾಡಿದ ತಕ್ಷಣ ಓ ಓ ಸೌಂಡ್ ಬರುತ್ತೆ, ಅದು ಕೂಡ ಕಡಿಮೆ ಆಗತ್ತೆ. ಎಲ್ಲಾ ರೀತಿಯಿಂದ ಗ್ಯಾಸ್, ಅಸಿಡಿಟಿ ಸಂಪೂರ್ಣ ಕಡಿಮೆ ಆಗತ್ತೆ. ಹಾಗಾಗಿ ಬಹಳಷ್ಟು ಜನ ಸ್ವಲ್ಪ ಊಟ ಮಾಡಿದ್ರು ಕೂಡ ಬಹಳಷ್ಟು ಗ್ಯಾಸ್ ಇಂದ ಬಳಲುತ್ತಾ ಇದ್ದಾರೆ, ಎದೆ ಉರಿತಾ ಇರ್ತಾರೆ. ಹಾಗಾಗಿ ಅಂಥವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೂ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.